4,000 ಉಳಿಸಿ 2 ಲಕ್ಷ ರೂಪಾಯಿಯನ್ನ ಪಡಿಬಹುದು ಅಂದ್ರೆ ನೀವು ಫಸ್ಟ್ ನಂಬೋದೇ ಇಲ್ಲ, ಆದ್ರೆ ಇದು ಸತ್ಯ. ಪೋಸ್ಟ್ ಆಫೀಸ್ನ ಈ ಸ್ಕೀಮ್ನಲ್ಲಿ ನೀವು ಇನ್ವೆಸ್ಟ್ ಮಾಡಿದ್ರೆ ಖಂಡಿತ 2 ಲಕ್ಷ ರೂಪಾಯಿಯನ್ನ ಪಡಿಬಹುದು. ಪೋಸ್ಟ್ ಆಫೀಸ್ ಯೋಜನೆಗಳಲ್ಲಿ ಸಾಮಾನ್ಯವಾಗಿ ಬಡ್ಡಿ ದರ ಹೆಚ್ಚೇ ಇರುತ್ತೆ. ನಮಗೂ ಅದೇ ಬೇಕು ತಾನೆ? ಕಡಿಮೆ ಇನ್ವೆಸ್ಟ್ಮೆಂಟ್, ಹೆಚ್ಚು ಲಾಭ, ಅದು ಯಾವುದೇ ರಿಸ್ಕ್ ಇಲ್ದೇನೆ. ಈ ಪ್ರಯೋಜನ ಪಡೆಯೋದಕ್ಕೆ ನೀವು ಪೋಸ್ಟ್ ಆಫೀಸ್ ಮರುಕಳಿಸುವ ಠೇವಣಿ ಅಂದ್ರೆ POST Office RD, PORD ನಲ್ಲಿ ಹೂಡಿಕೆಯನ್ನ ಮಾಡಬಹುದು. ಈ ಯೋಜನೆಯಲ್ಲಿ ಪ್ರತಿ ತಿಂಗಳು ನೀವು ಸ್ವಲ್ಪ ಸ್ವಲ್ಪ ಅಮೌಂಟ್ ಅನ್ನ ಆಡ್ ಮಾಡ್ತಾ ಹೋದ್ರೆ ಒಳ್ಳೆ ರಿಟರ್ನ್ ಸಿಗುತ್ತೆ. ನೀವು 5 ವರ್ಷದವರೆಗೆ ಈ ಯೋಜನೆಯಲ್ಲಿ ಹೂಡಿಕೆ ಮಾಡಬಹುದು. ವಾರ್ಷಿಕವಾಗಿ ನಿಮಗೆ 6.7% of interest rate ಸಿಗುತ್ತೆ. ಇದುವರೆಗೆ ಬಡ್ಡಿ ದರ 6.5 ಮಾತ್ರ ಇತ್ತು. ಆದ್ರೆ ಇದೀಗ ಕೇಂದ್ರ ಸರ್ಕಾರ ಈ ರೀತಿಯ ಯೋಜನೆಗಳನ್ನ ಪ್ರೋತ್ಸಾಹಿಸಬೇಕು ಅಂತ 20 ಬೇಸಿಕ್ ಪಾಯಿಂಟ್ ಅಷ್ಟು ಇಂಟ್ರೆಸ್ಟ್ ರೇಟ್ ಅನ್ನ ಜಾಸ್ತಿ ಮಾಡಿದ್ದಾರೆ. ಇದು ಡಿಸೆಂಬರ್ 2023ರ ಮಧ್ಯದಿಂದಾನೇ ಜಾರಿ ಆಗ್ಬಿಟ್ಟಿದೆಯಂತೆ. ಮತ್ತೆ ಪ್ರತಿ 3 ತಿಂಗಳಿಗೊಮ್ಮೆ ಇಂಟ್ರೆಸ್ಟ್ ರೇಟ್ ಅಲ್ಲಿ ರಿವೈಸ್ ಕೂಡ ಮಾಡಲಾಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ತಿಂಗಳಿಗೆ 4,000 ರೂಪಾಯಿ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ಅಂತ ಅನ್ಕೊಳ್ಳಿ. 5 ವರ್ಷದಲ್ಲಿ ನೀವು ಹೆಚ್ಚು ಕಮ್ಮಿ 2,40,000 ರೂಪಾಯಿಯನ್ನ ಇನ್ವೆಸ್ಟ್ ಮಾಡಿರ್ತೀರಿ. 5 ವರ್ಷಕ್ಕೆ ಅದರ ಬಡ್ಡಿ 45,463 ರೂಪಾಯಿ ಆಗಿರುತ್ತೆ. ಸೊ ಟೋಟಲ್ ಆಗಿ 5 ವರ್ಷಕ್ಕೆ ನಿಮ್ಗೆ 2,85,463 ರೂಪಾಯಿ ರಿಟರ್ನ್ ಆಗಿ ಸಿಗುತ್ತೆ. ಅದರಲ್ಲೂ ತಿಂಗಳಿಗೆ 10,000ಕ್ಕಿಂತ ಹೆಚ್ಚು ಇಂಟ್ರೆಸ್ಟ್ ಇದ್ರೆ ಅದರ ಮೇಲೆ 10% TDP ಕೂಡ ಕೊಡ್ತಾರಂತೆ. ಇದೇ ಡೆಪಾಸಿಟ್ ಯೋಜನೆಯ ಮೇಲೆ ನೀವು ಸಾಲವನ್ನ ಕೂಡ ಪಡ್ಕೋಬಹುದು.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM, ಮಸ್ತ್ ಮಜಾ ಮಾಡಿ.